ಹಿರಿಯ ಪರಿಸರ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಬೆಂಗಳೂರು ಇವರ ಸಹಯೋಗದಲ್ಲಿ ಹಾಗೂ ಪುರಸಭೆ ಮುಖ್ಯಾಧಿಕಾರಿ ಮೀನಾಕ್ಷಿ, ಬಂಗಾರಪೇಟೆ ತಾಲೂಕಿನ ತಹಶೀಲ್ದಾರ್ ರಶ್ಮಿ ಹಾಗೂ ಪೊಲೀಸ್ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ರಾಜಣ್ಣ ನೇತೃತ್ವದಲ್ಲಿ ಖಚಿತ ಮಾಹಿತಿ ಮೇರೆಗೆ ಪ್ಲಾಸ್ಟಿಕ್ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಸುಮಾರು 10 ಲಕ್ಷ ರೂಪಾಯಿ ಪ್ಲಾಸ್ಟಿಕ್ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಯಿತು. ಈ ವೇಳೆ ಸ್ಥಳೀಯರಾದ ಗುಟ್ಟಳ್ಳಿ ಬಾಬು ಜಿಆರ್ ಮಾತನಾಡಿ, ಸುಮಾರು ಸಲ ಪೊಲೀಸರಿಗೆ ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಮನವಿ ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಾಗಲಿಲ್ಲ. ಆದ್ದರಿಂದ ನಾನು ಬೆಂಗಳೂರಿನ ಪರಿಸರ ಅಭಿಯಂತರ ಕೇಂದ್ರ ಕಚೇರಿಯಲ್ಲಿ ಮನವಿ ನೀಡಿದ್ರಿಂದ ಇಂದು ಬಂಗಾರಪೇಟೆಯಲ್ಲಿ ಅನಧಿಕೃತವಾಗಿ ಮಾರಾಟ ಮಾಡುತ್ತಿದ್ದ ಅಂಗಡಿಗಳ ಮೇಲೆ ದಾಳಿ ಮಾಡಿ ಸರಿಸುಮಾರು 10 ಲಕ್ಷಕ್ಕೂ ಮೇಲ್ಪಟ್ಟ ಪ್ಲಾಸ್ಟಿಕ್ ವಸ್ತುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ವ್ಯಾಪಾರಿಗಳು, ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ಕಾನೂನು ಹೋರಾಟಕ್ಕೂ ಸಿದ್ಧನಾಗ್ತೇನೆ ಅಂತ ಎಚ್ಚರಿಕೆ ನೀಡಿದರು. ವರದಿ ಸೈಫುಲ್ಲಾ, AB news, Bangarpet.
ಯಾವ್ದು ಇರೋ ಸ್ವಲ್ಪ.
ಮೇನ್ ಬಂದು
ఓ అన్నయ్య, పిలుస్తారప్ప మీ స్టాఫ్ లేదా పిలే.
ಸರ್, ನನ್ನ ಹೆಸರು ಬಾಬು ಅಂತ, ಬಾಬು GR.
ಹೇಳ.
ಸರ್, ನನ್ನ ಹೆಸರು ಬಾಬು GR ಅಂತ. ಇಲ್ಲೇ ಗುಟ್ಟಳ್ಳಿ ವಿಲೇಜ್ ನಂದು ಪ್ರಾಪರು, ಬಟ್ ಬಂಗಾರಪೇಟೆಯಲ್ಲಿ ಇದ್ದೀನಿ. ನಾನು ಹಿಂಗೆ ಬಿಸ್ನೆಸ್ ಮ್ಯಾನ್, ನಾನು ಬಿಸ್ನೆಸ್ ಮ್ಯಾನೇ, ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಬಟ್ ಇದು ನನ್ನ ಗಮನಕ್ಕೆ ತುಂಬಾ ಬರ್ತಾ ಇದೆ. ಅಂದರೆ ಏನಿದು ಸಿಂಗಲ್ ಯೂಸ್ ಬ್ಯಾನಿಕ್ಕು ತುಂಬ ಜನ ಮಾಡ್ತಿದ್ದಾರೆ. ಇದನ್ನು ನಾವು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಿದರೆ ಆಗಲಿಲ್ಲ. ಇದನ್ನು ಆಗದೇ ಇದ್ದಾಗ ಮತ್ತು ಇದರ ಗಮನ ಪೂರ್ತಿ ಇದು ಎಷ್ಟು ಹೆಂಗೆ ಬರುತ್ತೆ, ಹೆಂಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ಇದನ್ನೆಲ್ಲ ಮಾಹಿತಿ ತಿಳ್ಕೊಂಡು ಇಲ್ಲಿ ನಾನು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟೆ. ಇದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬರೋದಿಲ್ಲ ಅಂತ, ಇದು ಅಂದರೆ ನಮ್ಮ ಮುನ್ಸಿಪಲ್ಗೆ ಬರುತ್ತೆ, ಈ ಮಾಲಿನ್ಯ ಪರಿಸರ ಮಾಲಿನ್ಯ ಇವ್ರಿಗೆ ಬರುತ್ತೆ. ಅವ್ರ ಗಮನಕ್ಕೂ ತಂದೆ ಇಲ್ಲಿ ಕೆಲಸ ಆಗಲಿಲ್ಲ. ಆಗ ನಾನು ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಮತ್ತು ಡೈಲಿ ಲಾರಿಗಳು ಬರ್ತವೆ. ಅಂದರೆ ಇನ್ಕಮ್ ಟ್ಯಾಕ್ಸ್ ನಮ್ಮ GST department ಕೂಡ ಇಲ್ಲಿ ಬಂಗಾರಪೇಟೆಯಲ್ಲಿ ಚುರುಕಾಗಿಲ್ಲ. ಆ ಡಿಪಾರ್ಟ್ಮೆಂಟನ್ನು ನೀನು ಬರಬೇಕಾಗುತ್ತೆ. ಅದನ್ನು ಇಲ್ಲಿ ಸಂಬಂಧಪಟ್ಟ ನಾನು ಕಂಪ್ಲೇಂಟ್ ಅಂತ ಕೊಟ್ಟಿದ್ದೀನಿ, ಫುಲ್ ಡೀಟೇಲ್ಸೇ ಕೊಟ್ಟಿದ್ದೀನಿ. ಬಟ್ ಅವ್ರು ಯಾವಾಗ ಬರ್ತಾರೋ ನೆಕ್ಸ್ಟ್ ಗೊತ್ತಿಲ್ಲ. ಇವರಂತೂ
ಗೋಡೌನ್ ಮೇನ್ ರೇಡ್ ಮಾಡ್ತಿರೋದು ಏನಂದ್ರೆ ಡಿಸ್ಟ್ರಿಬ್ಯೂಷನ್ ಮೇನ್ ಇಲ್ಲಿಂದಾನೇ ಆಗ್ತಾ ಇದೆ. ಸೊ ಆಗ ಇದು ಎಲ್ಲಿ ಗೋಡೌನ್ಸ್ ಇದೆ ಅಂತ ಹೇಳಿ ಕೂಡ ಕಂಪ್ಲೇನೆಂಟ್ ನಮಗೆ ಹೇಳ್ಕೊಟ್ಟಿದ್ದಾರೆ, ತೋರ್ಸ್ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲ್ಗಡೆ ಇವತ್ತು ನಾವು ಅಂತ ಗೋಡೌನ್ಗಳನ್ನ ನಾವು ರೇಡ್ ಮಾಡ್ತಾ ಇದ್ದೀವಿ.
ಮಾತಾಡ್ತಾರೆ, ಸೆಲೆಕ್ಟೆಡ್ ಮಾತ್ರ ಮಾಡ್ತಾ ಇದ್ದಾರೆ, ಪೂರ್ತಿ ಇನ್ನೂ ಜಾಸ್ತಿ ಇದೆ ಅಂತ
ಸರ್, ಎಲ್ಲ ಇಲ್ಲಿದ್ದಾರೆ, ಇನ್ನೊಂದು ಗೋಡನ್ ಇದೆಯಲ್ಲ, ಅಲ್ಲಿದ್ದಾರೆ
ಇನ್ನ
ಪಬ್ಲಿಕ್ ಮಾತಾಡ್ತಾ ಇದ್ದಾರೆ.
ಎಲ್ಲರೂ.
ಜಾಸ್ತಿ ಇರೋದು ಪಬ್ಲಿಕ್ ನಮ್ ಗಮನಕ್ಕೆ ತಗೊಂಡ್ ಬಂದ್ರೆ ಖಂಡಿತವಾಗ್ಲೂ ಅದ್ರದ್ದು ಕೂಡ ನಾವು ರೇಡ್ ಮಾಡೇ ಮಾಡ್ತೀವಿ.
ಇಲ್ಲಿ ಸಿಗ್ತದೆ.
ಅಲ್ಲ ಮೇಡಮ್, ಈ ಹಿಂದೆ ನೀವು 2-3 ಸತಿ ರೈಡ್ ಮಾಡಿದ್ರಿ, ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇದೆ. ಮತ್ತೆ ಹೆಂಗೆ ನೀವು ವಾರ್ನಿಂಗ್ ಕೊಟ್ಟರೆ ಅದೇನು ಯೂಸ್ ಆಗಲ್ಲ.
ನೋಡಿ, ಇದು ಅಧಿಕಾರಿಗಳದ್ದು ಒಬ್ಬರದೇ ಜವಾಬ್ದಾರಿ ಆಗಿರೋದಿಲ್ಲ. ಒಂದು ಸಾಮಾಜಿಕ ಕಳಕಳಿ ಅನ್ನೋದು ಇರಬೇಕು. ಏಕೆಂತಂದ್ರೆ ಒಂದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ರೀಸೈಕಲ್ ಆಗಲ್ಲ, ನಮ್ಮ ಪರಿಸರದಲ್ಲಿ ಅತ್ಯಂತ ಹೆಚ್ಚಿನ ದಿನಗಳು ಅದು ಉಳ್ಕೊಂಡಿರುತ್ತೆ. ಇದೆಲ್ಲ ಗ್ರಾಹಕರ ಗಮನಕ್ಕೂ ಹೋಗ್ಬೇಕು. ಅಥವಾ ಅವ್ರು ಹೋಗ್ಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ಏನಾದ್ರು ತಗೊಂಡ್ ಹೋಗ್ಬೇಕಾಗುತ್ತೆ, ಇಲ್ಲ ಅಂಗಡಿಯಿಂದ ಕೊಡ್ಬೇಕಾದ್ರೆ ಬಟ್ಟೆ ಬ್ಯಾಗನ್ನ ಕೊಡ್ಬೇಕಾಗುತ್ತೆ. ಇದು ಯಾರೋ ಒಬ್ರು ಜವಾಬ್ದಾರಿ ಅಂತೂ ಖಂಡಿತವಾಗ್ಲೂ ಅಲ್ಲ. ಇಡೀ ಸಮಾಜ ನಾವು ಒಟ್ಟಾಗಿ ಒಂದು ರೆಸ್ಪಾನ್ಸಿಬಿಲಿಟಿಯನ್ನ ತಗೊಂಡು ಮಾಡುವಂತ ಕೆಲಸ ಇದು. ನಾವು ಪದೇ ಪದೇ ಯಾವಾಗವರೆಗೂ ರೇಡ್ ಮಾಡ್ತೀವಿ, ಯಾವಾಗವರೆಗೂ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಗಳ ಬಳಕೆ ಆಗ್ತಾ ಇದೆ ಅಂತ.